Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಎಷ್ಟು ಬಾರಿ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು ಅನ್ನೋವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಈ ಒಂದು ಮಂತ್ರವನ್ನು ನೀವು ಯಾವಾಗ ಹೇಳಬೇಕು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಮೊನ್ನೆ ಷಷ್ಠಿ ದಿವಸ ಇಲ್ಲಿ ವರಾಹಮ್ಮನ ಆರಾಧನೆಯನ್ನು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂಥೇಳಿ ನಾನು ನಿಮಗೆ ವಿಡಿಯೋದಲ್ಲಿ ಎಷ್ಟಾಗುತ್ತೋ ಅಷ್ಟು ತೋರಿಸ್ತಾ ಇದ್ದೀನಿ. ಇದನ್ನು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ವಿಡಿಯೋ ಮಾಡಿ ಕಳಿಸ್ಕೊಟ್ಟಿದ್ರು, ಹಾಗಾಗಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಅವರು ವರಾಹ್ಯವನ್ನು ವಿಳೆದೆಲೆಯ ಮೇಲೆ ಇಟ್ಕೊಂಡು ಮಲ್ಲಿಗೆಯ ಹಾರವನ್ನು ಹಾಕ್ಕೊಂಡಿದ್ದಾರೆ. ಅವರು ತುಪ್ಪದ ದೀಪವನ್ನು ಎರಡು ಮಣ್ಣಿನ ಹಣತೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿಟ್ಬಿಟ್ಟು ಆ ತಾಯಿಗೆ ಕುಂಕುಮಾರ್ಚನೆಯನ್ನು ಮಾಡ್ತಾಯಿದ್ದಾರೆ. ಮೊದಲಿಗೆ ಸಂಕಲ್ಪ ಪೂಜೆಯನ್ನು ಮಾಡಿಕೊಂಡು ತಾಯಿಯ 12 ನಾಮಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಯಾರಿಗಾನ ನಿಮಗೆ ಈ ಥರ ಕುಂಕುಮಾರ್ಚನೆ ಮಾಡಬೇಕು ಅಂತಂದರೆ, ನೀವು ವಿಗ್ರಹ ಇತ್ತು ನಿಮ್ಮ ಮನೆಯಲ್ಲಿ ಅಂತಂದರೆ, ವಿಗ್ರಹ ಇಲ್ಲ ಅಂತಂದರೆ ನೀವೇನು ಮಾಡಿ ಅಂದರೆ, ವೀಳ್ಯದೆಲೆಯ ಮೇಲೆ ನೀವು ಒಂದು ಹೂವನ್ನು ಇಟ್ಕೊಂಡು ಅದನ್ನೇ ವರಾಹಿ ತಾಯಿ ಅಂತೇಳಿ, ಇಲ್ಲ ಅರಿಶಿಣದಲ್ಲಿ ಸಹ ನೀವು ಮಾಡಿ ಇಟ್ಕೊಳ್ಬಹುದು. ಆ ರೀತಿಯಾಗಿ ಮಾಡಿ ನೀವು ವರಾಹಿಯ 12 ನಾಮಗಳನ್ನು ನಾವು ಇಷ್ಟು ದಿನಗಳ ಕಾಲ ಹೇಳ್ತೀವಿ ಅಂತೇಳಿ ಸಂಕಲ್ಪ ಮಾಡಿಕೊಂಡು ಈ ರೀತಿಯಾಗಿ ಕುಂಕುಮಾರ್ಚನೆ ಸಹ ನೀವು ಮನೆಯಲ್ಲಿ ಮಾಡ್ಕೊಳ್ಬೋದು. ಅದರಿಂದ ನಿಮ್ಮ ಮನೆಯಲ್ಲಿ ಏನೇ ಒಂದು ದುಷ್ಟಶಕ್ತಿಗಳಿದ್ದರೂ, ಶತ್ರುಗಳ ಬಾಧೆಗಳನ್ನುವಂಥದ್ದು ಇದ್ರೂ ಕೂಡ ಅದೆಲ್ಲ ಕ್ರಮೇಣವಾಗಿ ಕಡಿಮೆಯಾಗಿ ನಿಮಗೆ ಒಂದು ಮನೆಯಲ್ಲಿ ಏಳಿಗೆ ಅನ್ನುವಂಥದ್ದು ಉಂಟಾಗುತ್ತೆ. ಹಾಗಾಗಿ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ವರಾಹಮ್ಮನ ಎಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ ನೀವೇ ನೋಡಿ. ನೋಡಿ, ಇನ್ನೊಂದು ತುಂಬ ಜನಕ್ಕೆ ಗಂಡ ಹೆಂಡತಿ ಮಧ್ಯೆ ಒಂದು ಜಗಳ ಅನ್ನುವಂಥದ್ದು ಬರ್ತಾ ಇರುತ್ತೆ, ಭಿನ್ನಾಭಿಪ್ರಾಯಗಳು ಅನ್ನುವಂಥದ್ದು ಜಾಸ್ತಿನೇ ಬರ್ತಾ ಇರುತ್ತೆ. ಅಂಥವರು ಏನು ಮಾಡಬೇಕಪ್ಪ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಇಲ್ಲಿ ದಾಂಪತ್ಯ ಸಮೇತವಾಗಿರುವಂಥ ದೇವಸ್ಥಾನಗಳಿರ್ತಾವಲ್ವ, ಇವಾಗ ಪಾರ್ವತಿ ಪರಮೇಶ್ವರ ದೇವಸ್ಥಾನ ಆಗಿರ್ಬೋದು, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಆಗಿರ್ಬೋದು, ಸೀತಾರಾಮ ದೇವಸ್ಥಾನ ಆಗಿರಬಹುದು, ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಲಕ್ಷ್ಮೀ ನಾರಾಯಣ ದೇವಸ್ಥಾನ ಆಗಿರಬಹುದು. ಈ ರೀತಿಯಾಗಿ ದಾಂಪತ್ಯ ಸಮೇತವಾಗಿರುವಂಥ ದೇವಾಲಯಗಳಿಗೆ ನೀವು ಗಂಡ ಹೆಂಡತಿ ನಿಮ್ಮ ಮನೆ ನಿಮ್ಮ ಯಜಮಾನ್ರು ಬಂದರು ಅವ್ರನ್ನೂ ಕರ್ಕೊಂಡು ಹೋಗಿ, ಇಲ್ಲ ನೀವು ಗಂಡಸರು ಮಾತ್ರ ಹೋಗ್ತೀವಿ ಅಂದ್ರೆ ಅವರು ಕೂಡ ಹೋಗಬಹುದು. ಅಲ್ಲಿ ಹೋಗ್ಬಿಟ್ಟು ನೀವು ತಾಯಿಗೆ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ನಮಗೆ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥದ್ದು ಇಲ್ಲ ಅಂತ ಹೇಳ್ಬಿಟ್ಟು ನೀವು ತಾಯಿಯಲ್ಲಿ ಒಂದು ದೇವರಲ್ಲಿ ಕೇಳಿಕೊಂಡು ನಮ್ಮ ದಾಂಪತ್ಯ ಸರಿ ಹೋಗಲಿ, ನಮ್ದು ಈ ರೀತಿಯಾಗಿ ತೊಂದರೆಗಳು ಬರ್ತಾಯಿದೆ ಅಂತ ಕೇಳಿಕೊಂಡು ನೀವು ಅಲ್ಲಿ ಒಂದು ಮಡಲಕ್ಕಿಯನ್ನು ಕೊಟ್ಬಿಟ್ಟು ಬನ್ನಿ. ಮಡಿಲಕ್ಕಿ ಅಂತಂದರೆ ಏನಪ್ಪ ಅಂದರೆ ಒಂದು ಅರ್ಧ ಒಣ ಕೊಬ್ಬರಿ, ಅದಕ್ಕೆ ಸ್ವಲ್ಪ ಪಪ್ಪು, ಎಲೆ ಅಡಿಕೆ, ಮತ್ತು ಒಂದು 5 ಬಾಳೆಹಣ್ಣು, ಒಂದು ಬ್ಲೌಸ್ ಪೀಸು. ಸಿಂಪಲಾಗಿ ಈ ರೀತಿಯಾಗಿ ಒಂದು ಅಳತೆ ಅಕ್ಕಿ, ಒಂದು 5 ಬಳೆ ಬಳೆ ಬಿಚ್ಚೋಲೆ ಇಟ್ಟಿದ್ರೆ ಅದರಲ್ಲಿ ನಡೆಯುತ್ತೆ, ಅದರಲ್ಲೆಲ್ಲವೂ ಬಂದಿರುತ್ತೆ. ಇಷ್ಟು ಕೊಟ್ಟು ದಕ್ಷಿಣೆಯನ್ನು ಇಟ್ಟು ನೀವು ನಮ್ಮ ದಾಂಪತ್ಯದಲ್ಲಿ ಏನೇ ಒಂದು ಕಲಹಗಳಿದ್ರೂ ಕೂಡ ಎಲ್ಲ ಬಗೆಹರಿಲಿ ಅಂತೇಳಿ ಕೇಳ್ಕೊಳ್ಳಿ. ನೋಡಿ, ಇವತ್ತು ಗುರುವಾರ ರಾಯರನ್ನು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ನಾನಿಲ್ಲಿ ಸಕ್ಕರೆ ಮತ್ತು ಪಪ್ಪನ ಇಟ್ಕೊಂಡಿದ್ದೀನಿ. ರಾಯರಿಗೆ ನೀರನ್ನು ಸಹ ಇಟ್ಕೊಂಡಿದ್ದೀನಿ. ಸರಳವಾಗಿ ಈ ರೀತಿಯಾಗಿ ನಾನು ಗುರುವಾರ ದಿವಸ ಪೂಜೆಯನ್ನು ಸಲ್ಲಿಸ್ಕೊಂಡಿದ್ದೀನಿ. ಬನ್ನಿ, ಇವಾಗ ಇವತ್ತಿನ ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ಜನಕ್ಕೆ ಏನೇ ಒಂದು ಕೆಲಸಗಳು ಮಾಡಿದ್ರು ಕಟ್ ಕಟ್ ಆಗ್ತಾ ಇರುತ್ತೆ. ಒಂದೇನೋ ಒಂದು ಬಿಸ್ನೆಸ್ ಕೈ ಹಾಕಿದ್ರು ಕಟ್ಟಾಗುತ್ತೆ. ಕೆಲಸ ಇನ್ನೇನು ಪೂರ್ತಿ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರೆ, ಮತ್ತು ಏನೋ ಒಂದು ಅಡ್ಡಿ ಆತಂಕಗಳು ಬಂದ್ಬಿಟ್ಟು ಆ ಕೆಲಸ ಅನ್ನೋಂಥದ್ದು ಕಟ್ಟಾಗ್ತಾ ಇರುತ್ತೆ. ಅಂಥವರು ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಎಷ್ಟು ಬಾರಿ ಹೇಳಬೇಕು ಅಂದರೆ, ನೀವು ನಿಮ್ಮ ಕೈನಲ್ಲಿ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಹೇಳಿ. ಆ ಥರ ಕಟ್ ಕಟ್ ಆಗ್ತಾ ಇರುತ್ತಲ್ವ ಕೆಲಸಗಳು, ಅದು ಖಂಡಿತವಾಗ್ಲೂ ಕೆಲಸ ಅನ್ನುವಂಥದ್ದು ಪೂರ್ಣವಾಗಿ ಕೆಲಸ ಅನ್ನುವಂಥದ್ದು ಆಗುತ್ತೆ. ಮತ್ತು ನಿಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗುತ್ತೆ. ಶತ್ರುಗಳ ಬಾಧೆ ಅನ್ನುವಂಥದ್ದು ನಿಮಗೆ ಜಾಸ್ತಿ ಆಗ್ತಾಯಿದ್ದರೆ ಶತ್ರುಗಳು ಅನ್ನುವಂಥವ್ರು ಕೂಡ ಮಿತ್ರರಾಗ್ತಾರೆ. ಮತ್ತು ಬಿಸ್ನೆಸ್ಸಲ್ಲಿ ನಿಮ್ಮದು ವ್ಯಾಪಾರ ಆಗಿರ್ಬೋದು, ಮನೆಯಲ್ಲಿ ಸಣ್ಣ ಪುಟ್ಟ ಬಿಸ್ನೆಸ್ಗಳನ್ನ ಮಾಡ್ತಾಯಿದ್ರೂ ಕೂಡ ಅದರಿಂದ ಕೂಡ ನಿಮಗೆ ತುಂಬ ಅಂದರೆ ತುಂಬ ಏಳಿಗೆ ಅನ್ನುವಂಥದ್ದು ಆಗುತ್ತೆ. ಖಂಡಿತವಾಗ್ಲೂ ನೀವು ವರಾಹಿಯಮ್ಮನ ನಂಬಿದ್ರೆ ಯಾವತ್ತೂ ಕೂಡ ಆ ವರಾಹಿ ತಾಯಿ ನಮ್ಮನ್ನು ಕೈ ಬಿಡೋದಿಲ್ಲ. ಹಾಗಾಗಿ ನೀವು ವರಾಹಿ ದೇವಸ್ಥಾನಗಳಿಗೆ ನಿಮಗೆಲ್ಲನ ಹತ್ರದಲ್ಲಿದ್ದರೆ ಹೋಗ್ಬಿಟ್ಟು ಬನ್ನಿ, ಇಲ್ಲಾಂದರೆ ವರಾಹಿ ಮಂತ್ರಗಳನ್ನು ಹೇಳ್ಕೊಳ್ಳಿ. ವರಾಹಿದು ನೀವು ಬೇಕಾದರೆ ಗೂಗಲಲ್ಲಿ ಹಾಕಿ ವರಾಹಿಯ ತಾಯಿಯ ಪುರಾಣಗಳನ್ನು ಕೇಳಿ, ತಾಯಿ ವರಾಹಿ ಯಾವ ರೀತಿಯಾಗಿ ನಮ್ಮ ಒಂದು ಜೀವನದಲ್ಲಿ ಉನ್ನತಿ ಆಗಿರ್ಬೋದು, ಯಶಸ್ಸಾಗಿರ್ಬೋದು ತಂದುಕೊಡ್ತಾರೆ ಅನ್ನೋದನ್ನು ನೀವೇ ನೋಡ್ತೀರಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ವಕ್ರತುಂಡ ವಾರಾಹಿ ನಮಃ. ಓಂ ಶ್ರೀಂ ಐಂ ಗ್ಲೌಂ ವಕ್ರತುಂಡ ವಾರಾಹಿ ನಮಃ. ಓಂ ಶ್ರೀಂ ಐಂ ಗ್ಲೌಂ ವಕ್ರತುಂಡ ವಾರಾಹಿ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವೇನು ಕೆಲಸವನ್ನು ಮಾಡ್ತಾ ಇರ್ತೀರಲ್ವ, ಯಾವ ಕೆಲಸದಲ್ಲಿ ನಿಮಗೆ ಈ ಕೆಲಸ ಸಕ್ಸಸ್ ಅನ್ನೋವಂಥದ್ದು ಆಗ್ತಾಯಿಲ್ಲ, ಕಟ್ ಕಟ್ ಆಗ್ತಾ ಇದೆ ಅನ್ನುವಂಥದ್ದನ್ನ ಆ ಒಂದು ಕೆಲಸವನ್ನು ನೀವು ಪ್ರಾಕ್ಟಿಕಲರಾಗಿ ಕೇಳಿಕೊಂಡು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ಈ ಒಂದು ಫಸ್ಟು ವರಾಹಮ್ಮನ ನಿಮ್ಮ ಕಷ್ಟ ಏನಿದೆ ಅನ್ನೋದನ್ನು ಕೇಳ್ಕೊಳ್ಳಿ. ತಾಯಿ ಮುಂದೆ ಕೇಳಿಕೊಂಡು ನೀವು ಆ ಒಂದು ಮಂತ್ರವನ್ನು ಒಂದು 5 ನಿಮಿಷಗಳ ಕಾಲ ಪ್ರಶಾಂತವಾಗಿರುವಂಥದ್ದು ಒಂದು ಧ್ಯಾನವನ್ನು ಮಾಡಿ, ತದನಂತರದಲ್ಲಿ ನೀವು ವರಾಹಮ್ಮನ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಕೈನಲ್ಲಿ ಏನೂ ಸಾಧ್ಯ ಇಲ್ಲ ಅಂದರೂ ನೀವು ಕೈ ಮುಗಿದ್ಬಿಟ್ಟು ಸ್ನಾನ ಮಾಡೋಕ್ಕಾಗಿಲ್ಲ, ಪೂಜೆ ಮಾಡೋದಕ್ಕಾಗಿಲ್ಲ, ನಮ್ಮ ಕೈನಲ್ಲಿ ಏನೂ ಮಾಡೋಕ್ಕಾಗಿಲ್ಲ ಅಂದರೆ ಒಂದು 10 ನಿಮಿಷಗಳ ಕಾಲ ತಾಯಿಯನ್ನು ಧ್ಯಾನವನ್ನು ಮಾಡಿ, ತದನಂತರದಲ್ಲಿ ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಿಕೊಂಡು ನೋಡಿ. ನೀವು ಕೇವಲ ನಿಮಗೆ ಒಂದು 2-3 ದಿನದಲ್ಲೇ ನಿಮ್ಮ ಒಂದು ಕೆಲಸ ಅನ್ನೋದು ಯಾವ ರೀತಿಯಾಗಿ ಚೇತರಿಕೆ ಅನ್ನುವಂಥದ್ದು ಕಾಣ್ಕೊಂಡು ಬರುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನೀವೇ ಹೇಳ್ತೀರಿ. ಬೇಕಿದ್ದರೆ ನೀವು ಒಂದು ಸತಿ ಟೆಸ್ಟ್ ಮಾಡಿ ನೋಡಿ. ಖಂಡಿತವಾಗ್ಲೂ ರಾತ್ರಿ ಮಲಗೋದಕ್ಕೆ ಮುನ್ನ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳಿದ್ದೇ ಆದರೆ ಈ ವಾರಾಹಿ ಅನ್ನೋ ಹೆಸರಿನಲ್ಲಿನೇ ಎಷ್ಟೋ ಒಂದು ನಮ್ಮ ಒಂದು ಕೆಲಸಗಳು ಅನ್ನುವಂಥದ್ದಾಗುತ್ತೆ, ಕಾರ್ಯಸಿದ್ಧಿ ಅನ್ನುವಂಥದ್ದಾಗುತ್ತೆ, ನಮಗೆ ಶಕ್ತಿ ಅನ್ನುವಂಥದ್ದು ಬರುತ್ತೆ. ಹಾಗಾಗಿ ವಾರಾಹಿಯನ್ನು ನಂಬಿ ಯಾವತ್ತೂ ಕೂಡ ತಾಯಿ ವಾರಾಹಿ ನಿಮ್ಮನ್ನು ಒಳ್ಳೆಯ ಒಂದು ದಾರಿಯಲ್ಲಿ ನಡೆಸ್ತಾಳೆ. ನಿಮ್ಗೆ ಏನೇ ಒಂದು ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನಿಮ್ಮ ಬೆನ್ನೆ ನಿಮ್ಮಿಂದನೇ ನಿಂತು ತಾಯಿ ನಡೆಸ್ತಾಳೆ. ಇದಕ್ಕೆ ನಿಮಗೆ ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ವ್ರತ ಉಪವಾಸ ಅನ್ನುವಂಥದ್ದು ಏನೂ ಇರೋದಿಲ್ಲ. ಖಂಡಿತವಾಗ್ಲೂ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಂಡು ನಿಮ್ಗೆ ಖಂಡಿತವಾಗ್ಲೂ ಒಳ್ಳೆಯದಾಗಲಿ. Take care, bye, thank you for watching. ನಮಸ್ತೆ.